Garlic masala thukdi ಮಾಡೋದು ತೋರಿಸ್ತಾ ಇದ್ದೇನೆ. namkeen ಕೂಡ ಹೇಳ್ತಾರೆ ಇದಕ್ಕೆ. ಇಲ್ಲಿ ಕೊರಿಯಾಂಡರ್ ಲೀವ್ಸ್, ಗ್ರೀನ್ ಚಿಲ್ಲಿ, ಕರಿಪತ್ತ, ಗಾರ್ಲಿಕ್, ಪಾಲಕ್ ಇದ್ದರೆ ಪಾಲಕ್ ಕೂಡ ಹಾಕ್ಬೋದು, ಗ್ರೀನಾಗಿ ಬರುತ್ತೆ. ಇಲ್ಲಿ ನಾನೊಂದು ಡಬ್ಬದಲ್ಲಿ ಇದ್ದಷ್ಟು ಮೈದಾ ಹಾಕಿದ್ದೇನೆ. ಮೆಷರ್ಮೆಂಟ್ ಅಂದರೆ ಮೆಷರ್ ಕಪ್ಪಲ್ಲಿ ಇದು ಮಾಡಲಿಲ್ಲ. ಅದಕ್ಕೆ ನಾನು ಒಂದರಿಂದ ಒಂದೂವರೆ ಸ್ಪೂನಷ್ಟು ರವೆ ಹಾಕಿದ್ದೇನೆ. ಬಾಂಬೆ ರವೆ ಸಹ ಆಗುತ್ತೆ, ಚಿರೋಟಿ ರವೆ ಸಹ ಆಗುತ್ತೆ. ಸಾಲ್ಟ್ ನೋಡಿಕೊಂಡು ಹಾಕಿ ಹಾಕ್ತೇನೆ. ಮತ್ತು ಆಯಿಲ್ ಹಾಕ್ತೇನೆ. ಇದು ಯಾವುದೇ ಆಗುತ್ತೆ ಆಯಿಲ್, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಕ್ರಿಸ್ಪಿ ಬರಬೇಕಲ್ಲ ಅದಕ್ಕೆ. ಮತ್ತು ಅದೇ ಈಗ green chilli, coriander leaves, garlic ಎಲ್ಲ ಇತ್ತಲ್ಲ, ಅದರ ಪೇಸ್ಟ್ ಹಾಕ್ತಾ ಇದ್ದೇನೆ. ಅದನ್ನು ಹಾಕಿಬಿಟ್ಟು ಸ್ವಲ್ಪನೇ ಸ್ವಲ್ಪ ನೋಡಿಕೊಂಡು ನೀರು ಹಾಕ್ತಾ ಕಲಸಬೇಕು. ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ತೆಳು ಆಗಬಾರ್ದು. ಈ ರೀತಿ ಕಲಸಿ ಒಂದು ಜಾ ಏನು ಜಾಸ್ತಿ ಹೊತ್ತು ಇಡಬೇಕಂತ ಇಲ್ಲ, ಇದು ಇಮಿಡಿಯೇಟ್ ಮಾಡ್ಬೋದು. ಈ ರೀತಿ ನೋಡಿ, ಸೊ ಇಷ್ಟು ದಪ್ಪ ಇರಬೇಕು. ಇದನ್ನು ಲಟ್ಟಿಸಿಬಿಟ್ಟು ಈ ಶೇಪಲ್ಲಿ ಕಟ್ ಮಾಡಬೇಕು. ಎಲ್ಲ ರೀತಿ ಪ ಅದಕ್ಕೆ ಮೈದಾ ಹಾಕಿ ಆವಾಗ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಈ ರೀತಿ ಕಟ್ ಮಾಡಿದ ಮೇಲೆ ಕಟ್ ಮಾಡುವಾಗ ನೀವು ಅದನ್ನು ಮೈದಾ ಸ್ವಲ್ಪ ಸ್ಪ್ರೆಡ್ ಮಾಡಿ ತೆಗೆದ್ರೆ ಆಯಿತು. ಎಲ್ಲ ಈ ರೀತಿ ಮಾಡಿಟ್ಕೊಂಡ್ರೆ ಒಂದೇ ಸಲಕ್ಕೆ ಫ್ರೈ ಮಾಡ್ಬೋದು. ಒಂದು ಬ್ಯಾಚ್ ಫ್ರೈ ಆಗ್ತಾ ಇರುವಾಗ ಇನ್ನೊಂದು ಈ ಥರ ಮಾಡಿ ಮಾಡ್ತಾ ಇರ್ಬೋದು ಇನ್ನೊಂದು ಸೈಡಲ್ಲಿ. ನೋಡಿ, ಈ ಥರ ಒಂದು ಬ್ಯಾಚ್ ಮಾಡಿ ಇಟ್ಕೊಂಡಿದ್ದೇನೆ. ನೆಕ್ಸ್ಟ್ ಎಣ್ಣೆ ಕಾಯ್ತಾ ಇರುವಾಗ ಇನ್ನೊಂದು ಸೈಡಲ್ಲಿ ಲಟ್ಟಿಸಿ ಹಾಗೆಯೇ ಮಾಡ್ತಾ ಇರ್ತೇನೆ. ಎಣ್ಣೆ ಸ್ವಲ್ಪ ಕಾದಿರಬೇಕು. ಎಣ್ಣೆಯಲ್ಲಿ ಈ ರೀತಿ ಹಾಕಿದ ತಕ್ಷಣ ಸ್ವಲ್ಪ ಫ್ಲೇಮನ್ನು ಲೋ ಮಾಡಿಕೊಂಡು ಒಳಗಡೆ ಫ್ರೈ ಬೇಯುವ ತನಕ ನೀವು ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿ ತನಕ ಫ್ರೈ ಮಾಡಬೇಕು ನೀವು. ಮತ್ತು ಹಾಕಿದ ಎಣ್ಣೆಗೆ ಹಾಕಿದ ಮೇಲೆ ಫ್ಲೇಮ್ ಸ್ವಲ್ಪ ಕಡಿಮೆ ಮಾಡಿ, ಅದೇ ಫ್ಲೇಮು ಹೈ ಫ್ಲೇಮಲ್ಲಿ ಇಡಬಾರ್ದು. ನಂತರ ಅದೇ ರೀತಿ ಎಲ್ಲವನ್ನು ಮಾಡಿ ಮಾಡಿ ಇಟ್ಕೊಂಡಿದ್ದೇನೆ.
ನೋಡಿ, ಇವಾಗ ಎಲ್ಲ ಫ್ರೈ ಆಯಿತು. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ, ಸೌಂಡ್ ನೋಡಿ. ಒಂದು ಕಟ್ ಮಾಡಿ ತೋರಿಸ್ತೇನೆ. ತುಂಬ ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ ನೋಡಿ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇಲ್ಲಿ ತನಕ ಸಪೋರ್ಟ್ ಮಾಡಿದ್ದ ಎಲ್ಲರಿಗೂ thank you.